ಇರುವಂತದ್ದು ಮೂರು ಸಾಲಿನ ಒಂದು ವೀಡರ್ ಯಂತ್ರ. ಸೊ ಏನು ಕಳೆಯನ್ನ ನಾವು ಈ ಒಂದು ವೀಡರ್ ಯಂತ್ರದಿಂದ ಕಳೆಯನ್ನ ನಿಯಂತ್ರಣ ಮಾಡ್ಬೋದು. ನೀವು ಈಗ ನೋಡ್ತಾ ಇರುವಂತದ್ದು ರೋಟರಿ ವೀಡರ್ ಅಂತ ಅಂದ್ಬಿಟ್ಟು. ಸೊ ಅಗಲವಾದಂತಹ ಸಾಲು ಬೆಳೆಗಳಲ್ಲಿ ಮಧ್ಯಂತರ ಸಾಲುಗಳ ಬೇಸಾಯ ಮಾಡುವಂತ ಕಳೆ ನಿಯಂತ್ರಣಕ್ಕೆ ಈ ಒಂದು ರೋಟರಿ ವೀಡರ್ ಅನ್ನ ಬಳಸ್ತಾರೆ. ಸೊ ಹಾಗೆ ಮುಂದೆ ನೋಡೋಣ, ಮತ್ತೊಂದು ಪ್ರಾತ್ಯಕ್ಷಿತೆಯನ್ನ ತೋರಿಸ್ತಾ ಇದ್ದಾರೆ ರೈತರೊಬ್ರು, ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮ್ಗೆ. ನೀವು ನೋಡ್ತಾ ಇರ್ತಕ್ಕಂಥದ್ದು ಡ್ರಮ್ ಸೀಡರ್ ಅಂತ ಅಂದ್ಬಿಟ್ಟು. ಸೊ ಡ್ರಮ್ ಸೀಡರ್ ಬಳಸೋದ್ರಿಂದ ನಾಟಿ ಮಾಡುವಂಥದ್ದು ಒಂದು ಅವಶ್ಯಕತೆ ಇರೋದಿಲ್ಲ. ಸೊ ಡ್ರಮ್ ಒಳಗಡೆ ಏನ್ ನೋಡ್ತಾ ಇದ್ದೀರಾ ನೀವು, ಆ ಡ್ರಮ್ ಒಳಗಡೆ ಭತ್ತವನ್ನ ತುಂಬಿರ್ತಾರೆ. ಸೊ ಅದರಿಂದ ನೇರವಾದಂತ ಬಿತ್ತನೆ ಮಾಡಿಕೊಂಡು ಭತ್ತ ಬೀಳ್ತಾ ಹೋಗುತ್ತೆ. ಸೊ ಆಗ ನೇರವಾದಂತ ಒಂದು ನಾಟಿ ಮಾಡುವಂತ ಅವಶ್ಯಕತೆ ಏನಿರೋದಿಲ್ಲ, ಭತ್ತವೇ ನೇರವಾಗಿ ಒಂದು ಭೂಮಿಗೆ ಬೀಳುವಂಥದ್ದು. ಸೊ ಇದನ್ನ ಡ್ರಮ್ ಸೀಡರ್ ಅಂತ ಹೇಳ್ತಾರೆ. ಒಂಥದ್ದು ಮೂರು ಸಾಲಿನ ಒಂದು ವೀಡರ್ ಯಂತ್ರ. ಸೊ ಏನು ಕಳೆಯನ್ನ ನಾವು ಈ ಒಂದು ವೀಡರ್ ಯಂತ್ರದಿಂದ ಕಳೆಯನ್ನ ನಿಯಂತ್ರಣ ಮಾಡ್ಬೋದು. ಸೊ ಇದರ ಒಂದು ಬೆಲೆ ಬಂದ್ಬಿಟ್ಟು ಹಾಕಿಲ್ಲ. ಸೊ ಈ ಒಂದು ಯಂತ್ರದ ಹೆಸರು ಬಂದ್ಬಿಟ್ಟು 3 ರೋ ವೀಡರ್. ಸೊ ಇದರಿಂದ ನಾವು ಕಳೆಯನ್ನ ನಿಯಂತ್ರಣ ಮಾಡ್ಬೋದು. ಹಾಗೆ ಮುಂದೆ ಬಂದ್ರೆ ನಮಗೆ ಕೃಷಿ ಯಂತ್ರೋಪಕರಣಗಳ ಒಂದು ಮಳಿಗೆ ಕಾಣಿಸುತ್ತೆ. ಸೊ ಆ ಒಂದು ಕೃಷಿ ಯಂತ್ರೋಪಕರಣಗಳನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ಈ ಒಂದು ಯಂತ್ರ ಏನಿದೆ, ಸೊ ಇದರ ಬೆಲೆ ಬಂದ್ಬಿಟ್ಟು 35,000. ಸೊ ಇದರ ಹೆಸರು ಬಂದ್ಬಿಟ್ಟು ಬಲರಾಮ್ ನೇಗಿಲು ಅಂತ ಅಂದ್ಬಿಟ್ಟು. ಮಧ್ಯಮ ಮತ್ತು ಆಳವಾದಂಥ ಉಳುಮೆ ಮಾಡಬೇಕು ಅಂತಂದ್ರೆ ಸೊ ನೀವು ಈ ಒಂದು ಯಂತ್ರವನ್ನ ಬಳಸಬೇಕಾಗುತ್ತೆ. ಇನ್ನು ಹಾಗೆ ಮುಂದೆ ಬಂದ್ರೆ ನಿಮಗೆ ಸ್ಟ್ರಿಂಗ್ ಟೈನ್ ಕಲ್ಟಿವೇಟರ್ ಅಂತ ಅಂದ್ಬಿಟ್ಟು, ಬಿತ್ತನೆಗೆ ಮುಂಚೆ ನೀವೇನಾದ್ರೂ ಉಳುಮೆ ಮಾಡಬೇಕು ಅಂತಂದ್ರೆ ಈ ಒಂದು ಯಂತ್ರದಿಂದ ಮಾಡಬೇಕಾಗುತ್ತೆ. ಇನ್ನು ಈ ಒಂದು ಯಂತ್ರದ ಬೆಲೆ ಬಂದ್ಬಿಟ್ಟು 35,000 ಇದೆ. ಹಾಗೆ ಮುಂದೆ ಬಂದ್ರೆ ನಿಮಗೆ ಇದೆಲ್ಲ ನೀವು ನೋಡಿರ್ತೀರ, ರೋಟೋವೇಟರ್ ಅಂತ ಅಂದ್ಬಿಟ್ಟು. ಸೊ ಉಳುಮೆ ಆದಂಥ ಮಣ್ಣನ್ನ ಪುಡಿ ಮಾಡಲು ಸೊ ಈ ಒಂದು ಯಂತ್ರವನ್ನ ಬಳಸ್ತಾರೆ. ಸೊ ಈ ಒಂದು ಯಂತ್ರದ ಬೆಲೆ ಬಂದ್ಬಿಟ್ಟು 1.5 ಲಕ್ಷ ಇದೆ. ಹಾಗೆ ನಿಮ್ಮ ಕಣ್ಣಿಗೆ ಮತ್ತೊಂದು ದೃಶ್ಯ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದು ಬಂದ್ಬಿಟ್ಟು ರೈತರು ಅಂತಂದ್ಮೇಲೆ ಎತ್ತುಗಳನ್ನ ಸಾಕುವಂಥದ್ದು ಸಹಜ. ಸೊ ಹಾಗಾಗಿ ಆ ಒಂದು ಎತ್ತಿನ ಪ್ರತಿಮೆಗಳು ಇರ್ತಕ್ಕಂಥ ಒಂದು ಪ್ರಾತ್ಯಕ್ಷಿತೆಯನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಅದ್ರ ಮುಂದೆ ಫೋಟೋ ತೆಗೆದುಕೊಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಮುಂದೆ ಹೋಗೋಣ, ಇಲ್ಲಿ ಮತ್ತಷ್ಟು ಯಂತ್ರಗಳನ್ನ ಇಟ್ಟಿದ್ದಾರೆ. ಸೊ ಇನ್ನು ಈ ಒಂದು ಯಂತ್ರದ ಹೆಸರು ಬಂದ್ಬಿಟ್ಟು ಚೆಕ್ ಬೇಸಿನ್ ಬಂಡ್ ಫಾರ್ಮರ್ ಅಂತ ಅಂದ್ಬಿಟ್ಟು. ಹೆಚ್ಚಾಗಿ ನೀರಾವರಿ ಇರ್ತಕ್ಕಂಥ ಒಂದು ಬದುಗಳಲ್ಲಿ ಒಂದು ಪಾತಿ ಮಾಡಲು ಈ ಒಂದು ಯಂತ್ರವನ್ನ ಬಳಸ್ತಾರೆ. ಸೊ ಇದರ ಬೆಲೆ ಬಂದ್ಬಿಟ್ಟು 80,000 ಆಗುತ್ತೆ. ಹಾಗೆ ಮತ್ತೊಂದು ಯಂತ್ರದ ಹೆಸರು ಬಂದ್ಬಿಟ್ಟು ಟ್ರಪಿಸರ್ ಹಾರೆ ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದು ಬಂದ್ಬಿಟ್ಟು ಏನು ತರಕಾರಿ ಬೆಳೆಯಲ್ಲಿ ಒಂದು ಕಳೆಯನ್ನ ನಿಯಂತ್ರಣ ಮಾಡಲು ಸೊ ಈ ಒಂದು ಯಂತ್ರವನ್ನ ಉಪಯೋಗಿಸ್ತಾರೆ. ಹಾಗೆ ಮತ್ತೊಂದು ಯಂತ್ರ ನೀವು ನೋಡ್ತಾ ಇರ್ಬೋದು, ವೀಡರ್. ಸೊ ಇದು ಸಹ ಒಂದು ಕಳೆಯನ್ನ ತೆಗೆಯಲು ಈ ಒಂದು ಯಂತ್ರವನ್ನ ಬಳಸ್ತಾರೆ. ಸೊ ಇದು ಜಸ್ಟ್ 950 ರೂಪಾಯಿ ಅಂತ ಇದೆ. ಬೇಕು ಅಂತಂದ್ರೆ ತಗೋಬೋದು. ಇನ್ನು ಮತ್ತೊಂದು ರೋಟಿ ಅಂತ ದೋಟಿ ಅಂತ ಅಂದ್ಬಿಟ್ಟು, ಏನೋ ಒಂದು ಮರಗಳಲ್ಲಿ ಒಂದು ಅನ್ವಾಂಟೆಡ್ ಕೊಂಬೆಗಳಿರುತ್ತೆ, ಅದನ್ನ ಸವರಲು ಇದೇ ಒಂದು ಯಂತ್ರ. ಅಂದ್ರೆ ಕುಡ್ಲಿ ಇರ್ತಕ್ಕಂಥ ಒಂದು ಕೊಕ್ಕೆ ಅಂತಾನೆ ಹೇಳ್ಬೋದು. ನಾವು ಆಡು ಭಾಷೆಯಲ್ಲಿ ಅದನ್ನ ಕೊಕ್ಕೆ ಅಂತ ಹೇಳ್ತೀವಿ. ಇನ್ನು ಹಾಗೆ ಮುಂದೆ ಹೊರಟ್ರೆ ಮತ್ತೊಂದು ಕಳೆ ಗುದ್ಲಿ. ಸೊ ನೀವು ನೋಡ್ತಾ ಇರ್ಬೋದು, ಕಳೆಯನ್ನ ನಿಯಂತ್ರಣ ಮಾಡಲು. ಸೊ ಇದು ಸಹ ಒಂದು 800 ರೂಪಾಯಿ ಬೆಲೆ ಹಾಕಿದ್ದಾರೆ. ಹಾಗೆ 20,000 ಇರ್ತಕ್ಕಂಥ ಬೇಬಿ ವೀಡರ್ ಅಂತ ಅಂದ್ಬಿಟ್ಟು, ಇದು ಸಹ ಕಳೆಯನ್ನ ನಿಯಂತ್ರಣ ಮಾಡಲು ಬಳಸ್ತಕ್ಕಂಥ ಒಂದು ಯಂತ್ರ. ಇನ್ನು ಎರಡು ಚಕ್ರದ ಒಂದು ಹ್ಯಾರೋ ಅಂತ ಅಂದ್ಬಿಟ್ಟು, ಸೊ ಇದು ಒಂದು ಯಂತ್ರದ ಬೆಲೆ ಬಂದ್ಬಿಟ್ಟು 5,000. ತರಕಾರಿ ಬೆಳೆಯಲ್ಲಿ ಏನು ಕಳೆ ಇರುತ್ತೆ, ಸೊ ಒಂದು ಕಳೆಯನ್ನ ನಿಯಂತ್ರಣ ಮಾಡಲು ಈ ಒಂದು ಯಂತ್ರವನ್ನ ಉಪಯೋಗಿಸ್ತಾರೆ. ಇನ್ನು ಒಂದು ಚಕ್ರದ ಹ್ಯಾರೋ, ಸೊ ಇದರ ಬೆಲೆ ಬಂದ್ಬಿಟ್ಟು 3,500 ರೂಪಾಯಿ. ಇದು ಸಹ ಕಳೆಯನ್ನ ಒಂದು ನಿಯಂತ್ರಣ ಮಾಡಲು ಒಂದು ಬಳಸುವಂತ ಯಂತ್ರ. ಇದು ಬ್ರಷ್ ಕಟರ್, ಸೊ 25,000 ರೂಪಾಯಿ ಬೆಲೆ ಇರುತ್ತೆ. ಇನ್ನು ಕೃಷಿ ಯಂತ್ರೋಪಕರಣಗಳಿಗೆ ಸರ್ಕಾರದಿಂದ ಸಬ್ಸಿಡಿಯು ಸಹ ಇರುತ್ತೆ. ಅಂದ್ರೆ ಇದಕ್ಕೆ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಯೂಶಲಿ ಸರ್ಕಾರದಿಂದ ಯಂತ್ರೋಪಕರಣಗಳಿಗೆ ಸಬ್ಸಿಡಿ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಈ ಒಂದು ಪವರ್ ವೀಡರ್ ನೀವು ನೋಡ್ತಾ ಇರ್ಬೋದು, ಇದರ ಬೆಲೆ ಬಂದ್ಬಿಟ್ಟು 20,000 ರೂಪಾಯಿ ಇದೆ. ಇದು ಬಂದ್ಬಿಟ್ಟು ಮಲ್ಟಿ ಕ್ರಾಪ್ ಪ್ಲಾಂಟರ್ ಅಂತ ಅಂದ್ಬಿಟ್ಟು 98,000 ಇರ್ತಕ್ಕಂಥ ಒಂದು ಯಂತ್ರೋಪಕರಣ. ಇನ್ನು ಈ ಒಂದು ಯಂತ್ರೋಪಕರಣಗಳ ಒಂದು ಪ್ರಾತ್ಯಕ್ಷಿತೆ ಏನಿದೆ, ಸೊ ಇಲ್ಲಿಯೂ ಸಹ ಹಲವಾರು ಮಿನೇಚರ್ ಅಂತಾನೆ ಹೇಳ್ಬೋದು. ಅಂದ್ರೆ ಸಣ್ಣ ಸಣ್ಣ ಆಟಿಕೆಗಳ ಮುಖಾಂತರ ಒಂದು ಪ್ರಾತ್ಯಕ್ಷಿತೆಯನ್ನ ನಮಗೆ ತೋರಿಸ್ತಾ ಇದ್ದಾರೆ. ಸೊ ನೋಡೋಣ, ಹಾಗೆ ಮುಂದೆ ಹೋಗೋಣ, ಮತ್ತಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಸೊ ಈ ಒಂದು ಕೃಷಿ ಮೇಳದಲ್ಲಿ ಹಲವಾರು ಮಾಹಿತಿಗಳನ್ನ ನೀವು ತಿಳ್ಕೊಂಡಿದ್ದೀರಂತ ನಾನು ಅನ್ಕೊಂಡಿದ್ದೀನಿ. ಈ ಒಂದು ಯಂತ್ರದ ಹೆಸರು ಬಂದ್ಬಿಟ್ಟು ಹಲ್ಲರ್ ಅಂತ ಅಂದ್ಬಿಟ್ಟು. ಭತ್ತವನ್ನ ನಾವು ಅಕ್ಕಿ ಮಾಡ್ಬೇಕಂದ್ರೆ, ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಏನು ರೈತರು ಇರ್ತಾರೆ, ಮನೆಯಲ್ಲೇ ಅಕ್ಕಿ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ, ಅವರು ಈ ಒಂದು ಯಂತ್ರವನ್ನ ಬಳಸ್ಬೋದು. 40,000 ಆಗುತ್ತೆ ಈ ಒಂದು ಯಂತ್ರಕ್ಕೆ. ಸೊ ಇನ್ನು ಈ ಒಂದು ಯಂತ್ರದ ಹೆಸರು ಬಂದ್ಬಿಟ್ಟು ಮಿನಿ ಮಿಲ್ ಅಂತ ಅಂದ್ಬಿಟ್ಟು. ಸೊ ಏನು ಈಗ ನೀವು ಜೋಳ ಇರ್ಬೋದು ಅಥವಾ ಬೇರೆ ಧಾನ್ಯಗಳನ್ನ ನೀವು ಇದರಿಂದ ಪುಡಿ ಮಾಡ್ಕೊಳ್ಬೋದು. ಗಂಟೆಗೆ ಒಂದು 5ರಿಂದ 10 ಕೆಜಿಯನ್ನ ಇದು ಪುಡಿ ಮಾಡುತ್ತೆ. ಅಂದ್ರೆ ಹಿಟ್ಟನ್ನ ಮಾಡಲು, ಅಂದ್ರೆ ಹಸಿಟ್ಟು ಅಂತ ಹೇಳ್ತೀವಿ. ಸೊ ಅದನ್ನ ಮಾಡ್ಕೊಳ್ಳಿಕ್ಕೆ. ಸೊ ಇದರ ಬೆಲೆ ಬಂದ್ಬಿಟ್ಟು 20,000 ಆಗುತ್ತೆ. ಇನ್ನು ಹಾಗೆ ಏನೋ ಒಂದು ಜೋಳದಲ್ಲಿ ನೀವು ಜೋಳವನ್ನ ಸಪರೇಟ್ ಮಾಡಲು ಈ ಒಂದು ಹಸ್ಕಿ ಮಿಷಿನ್, ಮೈಜ್ ಡಿ ಹಸ್ಕರ್ ಶೆಲ್ಲರ್ ಅಂತ ಅಂದ್ಬಿಟ್ಟು, ಇದರ ಬೆಲೆ ಬಂದ್ಬಿಟ್ಟು 70,000 ರೂಪಾಯಿ ಆಗುತ್ತೆ. ಸೊ ಗಂಟೆಗೆ ನೀವು ಒಂದು 300ರಿಂದ 320 ಕೆಜಿಯಷ್ಟು ಜೋಳವನ್ನ ಬಿಡಿಸ್ಬೋದು. ಇನ್ನು ಭತ್ತವನ್ನ ನಾಟಿ ಮಾಡ್ಬೇಕು, ಸಾರಿ, ಕಬ್ಬನ್ನ ನಾಟಿ ಮಾಡ್ಬೇಕಾದ್ರೆ ಕಬ್ಬಿನ ಗೆಣ್ಣನ್ನ ಕತ್ತರಿಸ್ತಾರೆ. ಸೊ ಅದಕ್ಕೆ ಸಹ ಒಂದು ಯಂತ್ರ ಇದೆ. ಸೊ ಈ ಒಂದು ಯಂತ್ರದ ಬೆಲೆ ಬಂದ್ಬಿಟ್ಟು 80,000 ರೂಪಾಯಿ. ನೀವು ನೋಡ್ತಾರೋ ಮತ್ತೊಂದು ಯಂತ್ರದ ಈ ನೋಡ್ತಾ ಇದ್ದೀರಾ. ಸೊ ಇದು ಬಂದ್ಬಿಟ್ಟು ಕಬ್ಬನ್ನ ನಾಟಿ ಮಾಡ್ತಕ್ಕಂಥ ಒಂದು ಯಂತ್ರ. ಸೊ ಇಲ್ಲಿ ಏನು ಈ ಒಂದು ಟ್ರೈನಲ್ಲಿ ಕಬ್ಬಿನ ಪೈರುಗಳು ಈ ರೀತಿ ಇರುತ್ತೆ, ಅಂದ್ರೆ ಗಿಣ್ಣಿಂದ ಬಳಸಿರ್ತಕ್ಕಂಥ ಒಂದು ಪೈರುಗಳು. ಸೊ ಅದು ಒನ್ ಬೈ ಒನ್ ಇಲ್ಲಿ ಇದ್ರ ಒಳಗಡೆ ಹೋಗಿ, ಸೊ ಇಲ್ಲಿ ಏನು ಇದ ನೋಡ್ತಾ ಇದ್ರಲ್ವ, ಇದ್ರ ಒಳಗಡೆ ರೊಟೇಟ್ ಆಗಿ ಅದು ಭೂಮಿಯ ಕೆಳಗಡೆ ಬೀಳುತ್ತೆ. ಹಾಗೆ ಅದು ಹಿಂದ್ಗಡೆಯಿಂದ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಈ ಒಂದು ವೀಲ್ಸ್ ಏನಿದೆ, ಸೊ ಇದು ಮಣ್ಣನ್ನು ಮುಚ್ಚತಕ್ಕಂಥ ವೀಲ್ಸು. ಸೊ ಹೀಗೆ ಈ ಒಂದು ಯಂತ್ರವನ್ನ ಬಳಸಿ ನೀವು ಕಬ್ಬನ್ನ ನಾಟಿ ಮಾಡ್ಬೋದು. ಇನ್ನು ಮತ್ತೊಂದು ಯಂತ್ರ ನೀವೇನ್ ನೋಡ್ತಾ ಇದ್ದೀರಾ, ಸೊ ಇದರಲ್ಲೂ ಸಹ ಕಬ್ಬನ್ನು ಸಹ ಒಂದು ಭತ್ತವನ್ನ ಸಾರಿ ಕಬ್ಬನ್ನ ನಾಟಿ ಮಾಡ್ತಕ್ಕಂಥ ಒಂದು ಯಂತ್ರ. ಸೊ ಇದರಲ್ಲೂ ಸಹ ನೀವು ಈ ಒಂದು ಯಂತ್ರದಲ್ಲಿ ಕಬ್ಬನ್ನ ನೇರವಾಗಿ ಹಾಕ್ಬೋದು. ಸೊ ಈ ರೀತಿ ಏನು ಕಾಣಿಸ್ತದೆ ಒಂದು ರಂಧ್ರ, ಸೊ ಇದ್ರೊಳಗಡೆ ಕಬ್ಬನ್ನ ಹಾಕೋದ್ರಿಂದ ಕಬ್ಬು ಕಟ್ಟಾಗಿ ಭೂಮಿಯ ಒಳಗಡೆ ನೇರವಾಗಿ ಅದು ನಾಟಿ ಆಗುತ್ತೆ. ಸೊ ಹಿಂದೆ ಏನು ವೀಲ್ ತರ ಕಾಣಿಸ್ತಾ ಇದೆ, ಸೊ ಒಂದು ವೀಲು ಮಣ್ಣನ್ನ ಮುಚ್ಕೊಂಡು ಬರುತ್ತೆ. ಇದರಲ್ಲಿ ಗೊಬ್ಬರವನ್ನು ಸಹ ಹಾಕೊಂಡು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅವರು ಡೆಮಾನ್ಸ್ಟ್ರೇಷನ್ ಏನು ತೋರಿಸ್ತಾ ಇಲ್ಲ. ಸದ್ಯಕ್ಕೆ ಈ ಒಂದು ಯಂತ್ರವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಈ ಯಂತ್ರದಲ್ಲಿ ಯಂತ್ರವನ್ನ ಬಳಸಿ ಅವರು ನಾಟಿ ಮಾಡಿರ್ತಕ್ಕಂಥ ಒಂದು ಕಬ್ಬನ್ನ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ನೋಡ್ತಾ ಇರ್ಬೋದು. ಈ ಒಂದು ಯಂತ್ರದ ಹೆಸರು ಬಂದ್ಬಿಟ್ಟು ಲೀಫ್ ಡ್ರೀಫಾರೆಸ್ಟರ್ ಶ್ರೇಡರ್ ಅಂತ ಅಂದ್ಬಿಟ್ಟು, ಏನು ಕಬ್ಬಿಗೆ ಏನೋ ಒಂದು ಗರಿ ಇರುತ್ತೆ, ಸೊ ಅದನ್ನ ತೆಗೆಯುವಂತ ಒಂದು ಯಂತ್ರ. ಸೊ ಇದರ ಬೆಲೆ ಬಂದ್ಬಿಟ್ಟು 1,10,000 ರೂಪಾಯಿ ಆಗುತ್ತೆ. 3ರಿಂದ 4 ಎಕರೆನ ಒಂದು ದಿನದೊಳಗಡೆ ಮುಗಿಸ್ಬೋದು. ಇನ್ನು ಕಬ್ಬಿನ ಕೂಳೆಯನ್ನ ತೆಗೆಯುವಂತ ಯಂತ್ರ ಇದು. ಸೊ ಇದರ ಬೆಲೆ ಬಂದ್ಬಿಟ್ಟು 50,000. ಇದರ ಹೆಸರು ಬಂದ್ಬಿಟ್ಟು ಟ್ರಿಮ್ಮಿಂಗ್ ಆಫ್ ಶುಗರ್ ಕೇನ್ ಅಂತ ಅಂದ್ಬಿಟ್ಟು. ಈ ಒಂದು ಯಂತ್ರ ನೀವು ನೋಡ್ತಾ ಇರ್ಬೋದು. ಕೃಷಿಯಲ್ಲಿ ಹಲವಾರು ತ್ಯಾಜ್ಯಗಳು ಏನ್ ಬರುತ್ತೆ, ಸೊ ಅದನ್ನ ನೇರವಾಗಿ ನೀವು ಹಿಂದ್ಗಡೆಯಿಂದ ಹಾಕಿದ್ರೆ ಇಲ್ಲಿ ಏನು ಕಾಣಿಸ್ತಾ ಇದೆ ನಿಮ್ಗೆ, ಸೊ ಇಲ್ಲಿಂದ ಪುಡಿಯಾಗಿ ಅದು ಆಚೆ ಬರುತ್ತೆ. ಸೊ ತೆಂಗಿನ ಗರಿ ಮೊಟ್ಟೆ ಎಲ್ಲ ಯೂಶಲಿ ಹೊಡಿತಾರೆ. ಸೊ 1,60,000 ರೂಪಾಯಿ ಆಗುತ್ತೆ. ಇನ್ನು ಹುಲ್ಲನ್ನ ಮತ್ತೆ ತರಗನ್ನ ಒಂದು ಕಂತೆ ಕಟ್ಟುವಂತ ಒಂದು ಯಂತ್ರ ಇದು. ಸೊ ಇದರ ಬೆಲೆ ಬಂದ್ಬಿಟ್ಟು 3,50,000 ರೂಪಾಯಿ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಹುಲ್ಲನ್ನ ಕಟ್ಟುವ ಅಂದ್ರೆ ಕಂತೆ ಕಟ್ಟುವಂತ ಒಂದು ಯಂತ್ರ. ಹಾಗೆ ಮುಂದೆ ಹೊರಟ್ರೆ ಮತ್ತೊಂದು ಯಂತ್ರ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ರೀಫರ್ ಗ್ರೈಂಡರ್ ಅಂತ ಅಂದ್ಬಿಟ್ಟು. ಸೊ ಇದು ಬಂದ್ಬಿಟ್ಟು 4 ಲಕ್ಷ ಆಗುತ್ತೆ. ಸೊ ಭತ್ತವನ್ನ ಕಟಾವು ಮಾಡಿ ಹಾಗೆ ಕಂತೆಯನ್ನ ಕೂಡ ಕಟ್ಟುತ್ತೆ. ಇನ್ನು ಇದೊಂದು ಭತ್ತವನ್ನ ಕಟ್ ಮಾಡುವಂತ ಯಂತ್ರ ರೀಪರ್ ಅಂತ ಹೇಳ್ತಾರೆ. ಸೊ ಇದರ ಬೆಲೆ ಬಂದ್ಬಿಟ್ಟು 1,60,000 ರೂಪಾಯಿ ಆಗುತ್ತೆ. ಇದೆಲ್ಲ ಗೊತ್ತಿರ್ಬೋದು ನಿಮಗೆ. ಇನ್ನು ಗುಂಡಿ ತೆಗೆಯುವಂತ ಯಂತ್ರ. ಸೊ ಇದರ ಬೆಲೆ ಬಂದ್ಬಿಟ್ಟು 40,000 ರೂಪಾಯಿ. ಕಡಲೆಕಾಯನ್ನ ಒಕ್ಕಣೆ ಮಾಡುವಂತ ಯಂತ್ರ 60,000 ರೂಪಾಯಿ. ಯಂತ್ರದ ಮೂಲಕ ನೀವು ಗೊಬ್ಬರನೇ ಇರ್ಬೋದು ಅಥವಾ ನೇರವಾಗಿ ನಾಟಿಯನ್ನ ಮಾಡ್ಬೋದು. ಈಗ ಸದ್ಯಕ್ಕೆ ಅದು ರಾಗಿನ ಇಟ್ಟಿದ್ದಾರೆ. ಸೊ ಇದನ್ನ ನೇರವಾಗಿ ಭೂಮಿಗೆ ನಾಟಿಯನ್ನ ಮಾಡುವಂಥದ್ದು. ಹಾಗೆ ಇನ್ನೊಂದು ಯಂತ್ರ ನೀವು ಎಲ್ಲಿ ನೋಡ್ತಾ ಇದ್ದೀರಾ ಪ್ರಾತ್ಯಕ್ಷಿತೆ.
ನೋಡಿ, ರೋಟ್ರಿ ಹೊಡಿತಾ ಇದ್ದಾರೆ. ಸೊ ಈ ಒಂದು ಯಂತ್ರ ನೋಡ್ತಾ ಇರ್ಬೋದು.